ರಾಜ್ಯ ರಾಜಕಾರಣಕ್ಕೆ ಅನಂತಕುಮಾರ್ ಹೆಗಡೆ ಮತ್ತೆ ಬರ್ತಾರಾ? ಮತ್ತೆ ಬಿಜೆಪಿಯಿಂದ ಟಿಕೆಟ್ ಆಕಾಂಕ್ಷಿನ ಅವರು, ಅಥವಾ ಬಿಜೆಪಿಗೆ ರಾಜ್ಯಾಧ್ಯಕ್ಷರೇ ಆಗಿಬಿಡ್ತಾರಾ? ರಾಜ್ಯಾಧ್ಯಕ್ಷರಾದರೆ ಗತಿ ಏನು? ಯಾರ ಗತಿ? ವಿಜೇಂದ್ರ ಅವ್ರ ಕಥೆ ಏನಾಗಬೇಕಾಗತ್ತೆ? ಬೇರೆ ಆಕಾಂಕ್ಷಿಗಳ ಕಥೆ ಏನಾಗಬೇಕಾಗತ್ತೆ? ಅಥವಾ ಇಂಥ ಫೈರ್ ಬ್ರ್ಯಾಂಡ್ ಬಂದುಬಿಟ್ರೆ ಬೇರೆ ಅದು JDSಗೋ ಕಾಂಗ್ರೆಸ್ಗೋ ದೊಡ್ಡ ಥ್ರೆಟ್ ಆಗಿಬಿಡುತ್ತಾ ಅದು? ಇಂಥ ಬೇಕಾದಷ್ಟು ಚರ್ಚೆ ಇದೆ ಇಲ್ಲಿ. ಅನಂತಕುಮಾರ್ ಹೆಗಡೆ ಅವರು ಇದ್ದಕ್ಕಿದ್ದಂತೆ ಮಾಯ ಆಗಿಬಿಡ್ತಾ ಇದ್ರು, ಕಾಣಿಸ್ಕೊಳ್ತಾ ಇರಲಿಲ್ಲ ಅಂತ ಒಂದು ಮಾತಿತ್ತು. ಆದರೆ ಅಂತಹ ಅನಂತಕುಮಾರ್ ಹೆಗಡೆ ಅವರೇನೋ ಉದ್ಯಮ ಏನೋ ಮಾಡ್ಕೊಳ್ತಾರೆ, ಉದ್ಯಮದ ಬಗ್ಗೆ ಅವ್ರಿಗೆ ಆಸಕ್ತಿ ಬೆಳೆದಿದೆ. ಯಾವಾಗ ನಿಮಗೆ ಉತ್ತರ ಕನ್ನಡದ ಟಿಕೆಟ್ ಸಿಕ್ಕಲಿಲ್ಲ ಇವ್ರಿಗೆ, ಟಿಕೆಟ್ ಸಿಗದೆ ಇದ್ಮೇಲೆ ಅವರು ಕೂಡ ನಮಸ್ಕಾರ ಹಾಕ್ಬಿಟ್ಟು ಹೊರಟರು. ದೊಡ್ಡ ಒಂದು ಪೋಸ್ಟ್ ಮಾಡಿದ್ರಲ್ಲಿ ನ ದೈನ್ಯಂನ ಪಲಾಯನಮ ಎನ್ನುವ ಅರ್ಥದ ಒಂದು ಪೋಸ್ಟ್ ಅದು, ಅದನ್ನು ಹಾಕಿ ಅವ್ರು ಹೊರಟುಬಿಟ್ಟಿದ್ರು. ಆಮೇಲೆ ಎಲ್ಲಿ ಅಂತ ಹುಡುಕಬೇಕು ನೀವು ಅನಂತಕುಮಾರ್ ಹೆಗಡೆ ಅವ್ರನ್ನ. ಅಷ್ಟರ ಮಟ್ಟಿಗೆ ಅವರು ಒಂಥರ ಕೈಂಡ್ ಆಫ್ ಅಜ್ಞಾತವಾಸಿ ಆಗಿಬಿಟ್ಟಿದ್ರು ಅಂತ ಹೇಳಬಹುದು. ಅಜ್ಞಾತವಾಸಿ, ಇಲ್ಲೂ ಅಷ್ಟು ಕಾಣಿಸ್ಕೊಳ್ತಾ ಇಲ್ಲ ಅಂತ ಹೇಳಿ. ಇದೀಗ ಇದೇ ಅನಂತಕುಮಾರ್ ಹೆಗಡೆ ಅವರು ಮತ್ತೆ ರಾಜ್ಯ ರಾಜಕಾರಣಕ್ಕೆ ಬರ್ತಾ ಇದ್ದಾರೆ ಅಂತ ಒಂದು ಚರ್ಚೆ ಶುರುವಾಗ್ತಾ ಇದೆ ಇಲ್ಲಿ. 6 ಬಾರಿ MP ಆಗಿದ್ದವರು ಇವರು, ಒಮ್ಮೆ ಕೇಂದ್ರ ಸಚಿವರಾಗಿದ್ದವರು ಕೂಡ ಹೌದು. 2024ರ ಲೋಕಸಭಾ ಚುನಾವಣೆ ಟಿಕೆಟ್ ಸಿಗಲಿಲ್ವಲ್ಲ ಇವರಿಗೆ, ಅದಾದ ಮೇಲೆ ರಾಜಕೀಯದಿಂದ ದೂರ ಇದ್ದರು ಅನಂತಕುಮಾರ್ ಹೆಗಡೆ ಅವರು. ತಮ್ಮ ಕದಂಬ ಸಂಸ್ಥೆಗೆ ಸಂಬಂಧಪಟ್ಟಂತಹ ಉದ್ಯಮದಲ್ಲಿ ಸದ್ಯಕ್ಕೆ ಅವರು ಬ್ಯುಸಿಯಾಗಿದ್ದಾರೆ, ತೊಡಗಿಸಿಕೊಂಡಿದ್ದಾರೆ ಅಂತ. ರಾಜಕಾರಣದಿಂದ ಅವರು ದೂರ ಆಗಬಹುದು, ಅವರಿಂದ ರಾಜಕಾರಣ ದೂರ ಆಗಲ್ವಲ್ಲ. ರಾಜಕಾರಣ ಅವ್ರನ್ನ ದೂರ ಮಾಡೋದು ಇಂಪಾರ್ಟೆಂಟು, ಅವರು ರಾಜಕಾರಣ ದೂರ ಮಾಡೋದು ಬೇರೆ ವಿಚಾರ. ಸೊ ಆ ರೀತಿ ಏನಾದರೂ ಆಗ್ತಾ ಇದೆಯಾ ಅನಂತಕುಮಾರ್ ಹೆಗಡೆ ವಿಚಾರದಲ್ಲಿ? ಈಗಲೂ ಅವರು ಎಲ್ಲಿಯೂ ಕೂಡ ರಾಜಕೀಯಕ್ಕೆ ಬರ್ತೀನಿ ಅಂತ ಹೇಳಿಕೊಂಡಿಲ್ಲ, ಆದರೆ ವಾಪಸ್ ಬರುವಂತೆ ಹೈಕಮಾಂಡಿಂದ ಕರೆ ಬಂದುಬಿಟ್ಟಿದೆ ಅಂತೇಳಿ ವದಂತಿ ಇದೆ. ಇನ್ನೊಂದು ಕಡೆ ಇವರ ಒಂದು ಸೋಷಿಯಲ್ ಮೀಡಿಯಾ ಹೋಗಿ ಚೆಕ್ ಮಾಡಿದಾಗಲೂ ಕೂಡ ಈ ನಾನು ಮಾಜಿ BJP, ನಾನು ಮಾಜಿ ಸಂಸದ, ನಾನು ಮಾಜಿ ಅದು, ನಾನು ಮಾಜಿ ನಾಯಕ, ಈ ಥರದ್ದೆಲ್ಲೂ ಬರ್ಕೊಂಡಿಲ್ಲ ಅವರು, ಆ ಥರದ್ದೆಲ್ಲೂ ಬರ್ಕೊಂಡಿಲ್ಲ ಅವರು. ಹೈಕಮಾಂಡ್ ಈ ಥರ ಕರೆದಿದ್ದೇ ಎಂದ ಮೇಲೆ ಇದರ ಬಗ್ಗೆ ಅನಂತಕುಮಾರ್ ಹೆಗಡೆ ಅವರು ರೀಥಿಂಕ್ ಮಾಡ್ತಾರಾ, ಮರು ಯೋಚನೆ ಮಾಡ್ತಾರಾ ಅಂತ ಪ್ರಶ್ನೆ ಇದೆ ಇಲ್ಲಿ. ಹೈಕಮಾಂಡ್ ಕರೆದಿದೆ ಎನ್ನುವುದಕ್ಕೂ ಕೂಡ ಬಲವಾದ ಪುರಾವೆ ಇಲ್ಲ. ಆದರೆ ಆ ಥರದ್ದು ಏನೂ ಇಲ್ಲದೆ, ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅಂತ ಹೇಳ್ತಾರಲ್ಲ, ಆ ಥರದ್ದಂತೂ ಇಲ್ಲಿ ಕಂಡು ಬರ್ತಾ ಇದೆ. ಇಲ್ಲಿ 2024ರಲ್ಲಿ ಇವರ ಮಾತಿನಿಂದ BJPಗೆ ಹಾನಿಯಾಗ್ಬಿಟ್ಟಿತ್ತು. ಸಂವಿಧಾನ ಚೇಂಜ್ ಮಾಡಿಬಿಡ್ತೀವಿ ಹಾಗೆ ಹೀಗೆ ಅಂತೇಳಿ ಅನೇಕ ಬಾರಿ ಇವರು ಮಾತಾಡ್ತಾ ಇದ್ರಲ್ಲ, ಈ ಮಾತು ದೊಡ್ಡ ಮಟ್ಟದಲ್ಲಿ ದೇಶಾದ್ಯಂತ ಅದು ಪಸರಿಸಿ BJPಯವರು ಬಂದುಬಿಟ್ರೆ ಸಂವಿಧಾನ ಚೇಂಜ್ ಮಾಡಿಬಿಡ್ತಾರೆ ಅಂತ ಒಂದು ಹಬ್ಬಿ ಪಕ್ಷಕ್ಕೆ ಸ್ವಲ್ಪ ಡ್ಯಾಮೇಜ್ ಆಗಿತ್ತು, ಸ್ವಲ್ಪ ಏನು ಜಾಸ್ತಿನೇ ಆಗಿತ್ತು. ಅದಕ್ಕೆ ಬರೀ ಅನಂತಕುಮಾರ್ ಹೆಗಡೆ ಅವರು ಹೊಣೆನ, ಬೇರೆ ಬೇರೆ ಕಾರಣಗಳಿತ್ತ ಬೇರೆ ವಿಚಾರ. ಆದರೆ ಈ ಮಾತು ಬಂದಿತ್ತಲ್ಲ, ಆ ಮಾತಿನ ಅನಂತರದಲ್ಲಿ 6 ಬಾರಿ MP ಆಗಿದ್ದಂಥ ವ್ಯಕ್ತಿಗೆ BJP ticket ನಿರಾಕರಣೆ ಮಾಡ್ತು. ಚುನಾವಣೆಯಿಂದನೇ ದೂರ ಇಟ್ಟುಬಿಡ್ತು ಅನಂತಕುಮಾರ್ ಹೆಗಡೆ ಅವರನ್ನು. ಹೀಗಿರಬೇಕಾದ್ರೆ ಅವ್ರನ್ನ ಮತ್ತೆ ಕರೆದಿರುವ ಸಾಧ್ಯತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಫೈರ್ ಬ್ರ್ಯಾಂಡ್ ಫೈರ್ ಬ್ರ್ಯಾಂಡ್ ಅಂತ ಹೇಳಿ ಇವ್ರು ಕರೀತಾರಲ್ಲ, ಇವತ್ತಿಗೆ ಈ ಫೈರ್ ಬ್ರ್ಯಾಂಡ್ಗಳು ವರ್ಕ್ ಆಗ್ತಾವ ಇಲ್ಲೋ ಬೇರೆ ವಿಚಾರ. ಇವತ್ತಿಗೂ ಇದು ಚಾಲ್ತಿಯಲ್ಲಿ ಇದೆಯಾ ಫೈರ್ ಬ್ರ್ಯಾಂಡ್ ಮಾತುಗಳು ರಾಜ್ಯ ರಾಜಕಾರಣದಲ್ಲಿ, ದೇಶದ ರಾಜಕಾರಣದಲ್ಲಿ? ಅದರ ಉಚ್ಛ್ರಾಯ ಕಾಲ ಮುಗಿದಿದೆಯಾ ಅಥವಾ ಇಲ್ಲ ಇಲ್ಲ ಇವತ್ತಿಗೂ ಇದು ಚಾಲ್ತಿಗೆ ಬರುತ್ತೆ? ಬರೀ ಆ ಮಾತುಗಳಿಂದ, ಕೋಮು ಸಂಬಂಧಿ ಮಾತುಗಳಿಂದ ರಾಜ್ಯ ರಾಜಕಾರಣ ನಡೆಸಬಹುದಾಗುತ್ತಾ? ಆಗೊಂದು ವೇಳೆ ಇದ್ದಿದ್ದರೆ ರಾಜ್ಯದಲ್ಲೇ ಬೇಕಾದಷ್ಟು ಪ್ರಯೋಗಗಳಾಯಿತು.
ಹಿಜಾಬಿಂದ ಹಲಾಲಿಂದ ಹಿಡಿದು ಬೇಕಾದಷ್ಟು ಪ್ರಯೋಗಗಳಾಯಿತು. ಆ ಪ್ರಯೋಗ ಒಳ್ಳೆ ಬೆಳೆಯನ್ನು ಕೊಡಬೇಕಾಗಿತ್ತು, BJPಗೆ ಒಳ್ಳೆ ಬೆಲೆ ಕೂಡ ಬರಬೇಕಾಗಿತ್ತು, ಅದು ಬರಲಿಲ್ವಲ್ಲ. ಸೊ ಫೈರ್ ಬ್ರ್ಯಾಂಡ್ ಮಾತುಗಳು ಉಚ್ಛ್ರಾಯ ಕಾಲ, 1990ರ ದಶಕ ಉಚ್ಛ್ರಾಯ ಕಾಲ ಅದು. ಅವಾಗಿಂಥ ಮಾತುಗಳಿಗೆ ಬಹಳ ಬಹಳ ಒಳ್ಳೆ ಬೆಲೆ ಒಳ್ಳೆ ಬೆಳೆ ಎರಡೂ ಆಗ್ತಾಯಿತ್ತಲ್ಲಿ. ಆದರೆ ಈಗ ಅದರ ಅವಶ್ಯಕತೆ ಕಡಿಮೆ ಆಗಿದೆಯಾ? ಈಗ ಅದು ಬೇರೆ ಇಶ್ಯೂಗಳು ಬರ್ತಿರ್ತಕ್ಕಂಥ ಕಾರಣ ಅಂತ ಒಂದು ಪ್ರಶ್ನೆ ಇಲ್ಲಿ ಬರ್ತಾ ಇದೆ. ವದಂತಿ ಹಿಂದೆ ಕೂಡ ಒಂದು ಲೆಕ್ಕಾಚಾರದ ತಾಲೀಮು ಕೂಡ ಇದೆ, ಟೆಸ್ಟಿಂಗ್ the waters ಅಂತಾರೆ. ಈ ಥರದ ಒಂದು ಕಲ್ಲು ಎಸ್ದು ನೋಡಿದಾಗ ಉಂಟಾಗುವ ಕಂಪನಗಳು, ಇದ್ರ ಫಾರ್ ಜಾಸ್ತಿ ಕಂಪನ ಬರುತ್ತಾ, ಇದರ ಅಗೇನ್ಸ್ಟ್ ಜಾಸ್ತಿ ಅಲೆ ಬರುತ್ತಾ, ಇದನ್ನು ಚೆಕ್ ಮಾಡ್ತಾ ಇರಬಹುದು ಹೈಕಮಾಂಡ್. ಹಾಗಾಗಿ ಅದನ್ನು ನೋಡಿಕೊಂಡು ಒಂದು ವೇಳೆ ಇದು ವರ್ಕೌಟ್ ಆಗುವುದಾದರೆ ಅದು ಕೂಡ ಚೆಕ್ ಮಾಡ್ಕೊಳ್ಬಹುದಾಗುತ್ತೆ. ಸಾರ್ವಜನಿಕ ವಲಯದಲ್ಲಿ ಹೇಗೆ ಪ್ರತಿಕ್ರಿಯೆ ಬರಬಹುದು ಈ ಬಗ್ಗೆ ತಿಳಿದುಕೊಳ್ಳುವ ಸಲುವಾಗಿಯೇ ಇಂಥ ಒಂದು ವದಂತಿಯನ್ನು ಹಬ್ಬಿಸಿರುವ ಚಾನ್ಸಸ್ ಕೂಡ ಇದೆ. ಅವರನ್ನು ಅಸ್ತ್ರವಾಗಿ ಬಳಸುವಂಥ ಆಲೋಚನೆ ಇದ್ದರೂ ಕೂಡ ಇರಬಹುದು. ರಾಜ್ಯ BJP ನಾಯಕರಿಗೆ ಈ ಒಂದು ಮೆಸೇಜ್, ನಮ್ಮ ಬಳಿ ಅನಂತಕುಮಾರ್ ಹೆಗಡೆ ಅನ್ನೋ ಒಂದು ಆಪ್ಷನ್ ಕೂಡ ಇದೆ ಅಂತ ಒಂದು ಮೆಸೇಜ್ ಕೂಡ ಕೊಡಬಹುದು. ಇಂಥ ಸುದ್ದಿ ಮೂಲಕ ಹಲವರಿಗೆ ಸಂದೇಶ ಮುಟ್ಟಿಸುವಂಥ ಉಪಾಯ ಕೂಡ ಇರಬಹುದು ಅಂತ ಹೇಳಲಾಗ್ತಾ ಇದೆ. ಏನೇ ಆದರೂ ಒಂದು ಕುತೂಹಲ ಅಂತ ಇಲ್ಲಿ ಉಳ್ಕೊಳ್ತಾ ಇದೆ. ಒಂದು ವೇಳೆ ಅನಂತಕುಮಾರ್ ಹೆಗಡೆ ಬಂದರೆ ಹೊಸ ಅಲೆ ಏಳುವಂಥ ಚಾನ್ಸಸನ್ನು ಅಲ್ಲಗಳೆಯೋಕ್ಕಾಗಲ್ಲ. ಶಿರಸಿ ಕ್ಷೇತ್ರಕ್ಕೂ ಕೂಡ ಪ್ರಬಲ ಅಭ್ಯರ್ಥಿ ಸಿಕ್ಕಂತೆ ಕೂಡ ಆಗುತ್ತೆ.
ರಾಜ್ಯ ರಾಜಕಾರಣದ ಅನಂತಕುಮಾರ್ ಹೆಗಡೆ ಬರ್ತಾರ ಅಂತ ಸಾಕಷ್ಟು ಸೋಷಿಯಲ್ ಮೀಡಿಯಾ ಚರ್ಚೆ ಆಗ್ತಾ ಇದೆ.
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲಪ್ಪ, ಬೇರೆ ಕೇಳಿ.
ಈಗ ರಾಜ್ಯ ರಾಜಕಾರಣದ ಅನಂತಕುಮಾರ್ ಹೆಗಡೆ ಬರ್ತಾರ ಅಂತ ಸಾಕಷ್ಟು ಸೋಷಿಯಲ್ ಮೀಡಿಯಾ ಚರ್ಚೆ ಆಗ್ತಾ ಇದೆ.
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲಪ್ಪ, ಬೇರೆ ಕೇಳಿ.
ಈಗ ರಾಜ್ಯ ರಾಜಕಾರಣದ ಅನಂತಕುಮಾರ್ ಹೆಗಡೆ ಬರ್ತಾರ ಅಂತ ಸಾಕಷ್ಟು ಸೋಷಿಯಲ್ ಮೀಡಿಯಾ ಚರ್ಚೆ ಆಗ್ತಾ ಇದೆ.
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲಪ್ಪ, ಬೇರೆ ಕೇಳಿ.
ಈಗ ರಾಜ್ಯ ರಾಜಕಾರಣದ ಅನಂತಕುಮಾರ್ ಹೆಗಡೆ ಬರ್ತಾರ.